ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಬರೋಣ. ಇನ್ನೂ ಯಾರ್ಯಾರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಮನೆಯಲ್ಲಿ ಎಲ್ಲರೂ ಕೂಡ ಪಟಾಕಿ ಹಚ್ಚೋಕ್ಕೆ ಅಂತ ಎಲ್ಲ ಕೂಡ ರೆಡಿಯಾಗಿ ಬಂದಿರ್ತಾರೆ ಆಚೆ. ಆಗ ರಾಮ್ನ ಪ್ರೇಮ್ ಕೇಳ್ತಿರ್ತಾರೆ, ಮನೆ ಡೆಕೋರೇಷನ್ ಎಲ್ಲ ಹೇಗಿದೆ ರಾಮ್ ಅಂತ ಕೇಳ್ತಾರೆ. ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು ನೋಡಿ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಅವರಿಬ್ಬರು ಕೂಡ ಮಹಾದೇವ ಮತ್ತು ಕಾವ್ಯ ಇಬ್ಬರು ಕೂಡ ಹಾಗೆ ಕಿತ್ತಾಡ್ತಿರ್ತಾರೆ. ಏನಿದು ಇಷ್ಟೊಂದು ಖುಷಿಯಾಗ್ಬಿಟ್ಟಿದ್ಯಾ, ಹಾಂ ಮತ್ತೆ ಆ ಪಟಾಕಿ ಹಬ್ಬ ಅಂದರೆ ಖುಷಿಯಾಗಲ್ವಾ ಅಂತ ಅಂತಿರ್ತಾರೆ ಮಹಾದೇವ. ಹೆಂಗಿದೆ? ಹೋ ಏನು ನಿನಗೂ ಕೂಡ ದೀಪ ಹಚ್ಚೋಕೆ ಬರುತ್ತೆ, ದೀಪ ಹಚ್ಚೋಕ್ಕೂ ಬರುತ್ತೆ, ಬೆಂಕಿ ಹಚ್ಚೋಕ್ಕೂ ಬರುತ್ತೆ, ಹಚ್ಚಿ ತೋರಿಸ್ಲಾ ಅಂತ ಹೇಳ್ತಿರ್ತಾರೆ ಕಾವ್ಯ. ಅಯ್ಯೋ ಬೇಡಮ್ಮ ತಾಯಿ, ರಾತ್ರಿ ಮಸಾಜ್ ಮಾಡಿರೋದೆ ನನಗಿನ್ನು ಅರ್ಸ್ಕೊಳಕ್ಕಾಗ್ತಿಲ್ಲ, ನೀನು ಕೊಟ್ಟಿರೋದೇ ಸಾಕು, ಇನ್ನೊಂದ್ಸಲ ಬೆಂಕಿ ಹಚ್ಬಿಡ್ತೀನಿ ಗೊತ್ತಾಯ್ತಾ ಅಂತ ಹೇಳ್ತಾಳೆ. ಆಗ ಅವ್ರ ಚಿಕ್ಕಪ್ಪ ಬಂದು, ಏ ಮಹಾದೇವ ಎಲ್ಲೋ ಪಟಾಕಿ ಅಂತ ಹೇಳ್ತಾರೆ. ಸ್ಟೋರ್ ರೂಮಲ್ಲಿದೆ ನೋಡಿ ಚಿಕ್ಕಪ್ಪ ಅಂತ ಹೇಳ್ತಾರೆ. ಹಾಂ ತಗೊಂಬರೋಣ, ತಗೊಬಂದು ಜೋರಾಗಿ ಹೊಡೆದು ಹಬ್ಬನ ಸೆಲೆಬ್ರೇಷನ್ ಮಾಡೋಣ ಜೋರಾಗಿ. ಹ್ಞೂ ಹ್ಞೂ ಹೋಗಿ ತೊಗೊಂಬರೋಗಿ, ದಪ್ಪ ದಪ್ಪ ಪಟಾಕಿ ಎಲ್ಲ ತೊಗೊಂಬರೋಗಿ ಅಂತ ಹೇಳ್ತಾರೆ. ಏ ಕಾಡ್ರಾಕ್ಷಸಿ, ಏನೋ ಏನಂದೆ ನೀನು ಅಂತ ಕೇಳ್ತಾರೆ. ಏನಿಲ್ಲ ಹಾಗೆ ಕರೆದೆ. ಅಯ್ಯೋ ನಿನ್ನ ಸವಾಸ ಬೇಡಮ್ಮ, ನೀನೇನು ನನಗೆ ದೀಪ ಕಚ್ಚೋದು ಬೇಡ, ನನ್ನ ತಲೆ ಮಸಾಜ್ ಮಾಡೋದು ಬೇಡ, ನೀನು ಪಾಡಿಗೆ ನೀನು ಬಿಡು, ನಾನು ಪಾಡಿಗೆ ನಾನು ಬಿಡ್ತೀನಿ, ಹುಷಾರಾಗಿರೋ ಗೊತ್ತಾಯ್ತಾ ಅಂತ ಹೇಳ್ತಾಳೆ ಕಾವ್ಯ. ಇನ್ನೊಂದು ಕಡೆ ಪಟಾಕಿ ಎಲ್ಲರೂ ತೊಗೊಂಬರ್ತಾರೆ, ಎಲ್ಲರೂ ಕೂಡ ಸೂಸೂರು ಬತ್ತಿನ ಹಚ್ಚುತ್ತಾ ಇರ್ತಾರೆ. ಆದರೆ ಕಿಟ್ಟಿ ಮಾತ್ರ ಭಾಳ ಕೋಪ ಇರ್ತಾನೆ, ಅವ್ನು ಒಳ್ಳೆ ರೌಡಿ ಅಲ್ವಾ, ರೌಡಿ ಥರನೇ ಇರ್ತಾನೆ. ಎಲ್ಲರೂ ಕೂಡ ಸೂಸೂರು ಬತ್ತಿನ ಹಚ್ಕೊಂಡು ಪಟಾಕಿ ಹಬ್ಬನ ದೀಪಾವಳಿನ ಸೆಲೆಬ್ರೇಷನ್ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ಶ್ರೀಧರ್, ಏನೇ ಇದು ಮಹೇಶ್ವರಿ, ಹಬ್ಬದ ದಿವಸನಾದ್ರೂ ಸ್ವಲ್ಪ ನಗಾಡೆ, ಯಾವಾಗಲೂ ಮುಖನ ಗಂಟಿಕೊಂಡು ಊದಿಸ್ಕೊಂಡಿದ್ಯಲ್ಲ ಅಂತ ಹೇಳ್ತಾರೆ. ಅಂದರೆ ಮಹೇಶ್ವರಿ ಏನು ಕೂಡ ಮಾತಾಡಲ್ಲ. ಆಗ ಕಲ್ಯಾಣಿ ಅಮ್ಮ ಎಲ್ಲರೂ ಹಚ್ಚಿ ಅಂತ ಹೇಳ್ತಾರೆ. ಅಬ್ಬಾ ಎಷ್ಟು ಖುಷಿಯಾಗಿದೆ ಅಂದರೆ ನೋಡೋಕ್ಕೆ ತುಂಬಾ ಖುಷಿಯಾಗಿದೆ. ಏ ಶ್ರೀಧರ್ ಅವ್ರ ಚಿಕ್ಕಪ್ಪ ದೊಡ್ಡದು ಸರಪಟಾಕಿ ಕಚ್ಚೇ ಇಲ್ವಲ್ಲ ಅಂತ ಹೇಳ್ತಾರೆ. ಹೋ ಹೌದಲ್ವಾ, ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ದೊಡ್ಡ ಸರಪಟಾಕಿ ತಂದು ಕಚ್ಬಿಡ್ತಾರೆ. ಬಟ್ ಕಾವ್ಯಗೆ ಪಟಾಕಿ ಅಂದರೆ ಸ್ವಲ್ಪ ಭಯ ಇರುತ್ತೆ. ಹಾಗಾಗಿ ಹೋಗ್ಬಿಟ್ಟು ಮಹಾದೇವನ ಕೈನ ಇಟ್ಕೊಂಡಿರ್ತಾರೆ. ಅದು ಪಟಾಕಿ ಸೌಂಡ್ ಮುಗಿಯೋವರೆಗೂ ಕೂಡ ಮಹಾದೇವನ ಕೈನೇ ಇಟ್ಕೊಂಡು ನಿಂತಿರ್ತಾರೆ. ಹೋ ಏನಪ್ಪ ಇದು ಹಿಂಗೆ ಎದ್ರಕೊಂಡು ನಿಂತಳಲ್ಲ ಇವಳು ಅಂತ ಅವಳನ್ನೇ ನೋಡ್ತಾ ಇರ್ತಾರೆ. ಹಾಗೆ ಒಂದು ಸ್ವಲ್ಪ ಪಟಾಕಿ ಎಲ್ಲ ಮುಗಿದ್ಮೇಲೆ ಕಾವ್ಯ ಅವಳನ್ನ ಕೈ ನೋಡ್ತಾರೆ. ಓ ಯಾರೂ ನೋಡಿಲ್ಲ ಬಿಡು, ನಾನೇನು ಯಾರಿಗೂ ಏನು ಹೇಳಲ್ಲ ಅಂತ ಹೇಳ್ತಾಳೆ. ಹಾಂ ಹಾಂ ಸರಿ ಆಯಿತು ಬಿಡಿ ಅಂತ ಹೇಳ್ತಾರೆ. ಏನಿದು ಪಟಾಕಿ, ಈ ಪಟಾಕಿಗೆ ಎದ್ರುಕೋತದಲ್ಲ, ಏನಿದು ಇಷ್ಟೊಂದು ಭಯನಾ ಅಂತ ಕೇಳ್ತಿರ್ತಾರೆ. ಆಗ ಪ್ರೇಮ ಹೇಳ್ತಾರೆ, ಹ್ಞೂ ಹೌದು, ಅವಳಿಗೆ ಚಿಕ್ಕ ವಯಸ್ಸಿಂದನೂ ಪಟಾಕಿ ಸೌಂಡು ಅಂದರೆ ಒಂದು ಮಾರು ದೂರ ಓಡೋಗ್ತಿದ್ಲು. ನಾನೇ ನಮ್ಮನೇಲಿ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಕಚ್ಚುತ್ತಿದ್ದು, ಈ ಪಟಾಕಿಗೆಲ್ಲ ಈ ಪಟಾಕಿ ಎದ್ರುಕೊಳ್ತಾ, ಇದು ನಂಬ ಮಾತಾ ಅಂತ ಹೇಳ್ತಾರೆ. ಯಾಕಣ ಏನು ಹೊಡಿತಿದ್ಯಾ ಅಂತ ರಾಮ್ ಹೇಳ್ತಾನೆ. ಇರಲಿ ಬಿಡಿ ಅಂತ ಹೇಳ್ತಿರ್ತಾನೆ. ಆಗ ಕಲ್ಯಾಣಿ ಈಗ ಎಲ್ಲರೂ ಕೂಡ ಇಬ್ಬರು ಜೋಡಿ ಜೋಡಿ ಸೇರಿಕೊಂಡು ಹೂ ಕೊಂಡನ ಹಚ್ಚಬೇಕು ಅಂತ ಹೇಳ್ತಿರ್ತಾರೆ. ಹ್ಞೂ ಸರಿ ಆಯಿತು ಅವ್ವ, ಹಚ್ತೀನಿ ಅಂತ ಹೇಳ್ತಾರೆ. ಫಸ್ಟಿಗೆ ಪ್ರೇಮನೇ ಹೋಗಿ ಹೂಕೊಂಡನ ತೊಗೊಂಬರ್ತಾನೆ. ಪ್ರೇಮ್ ಮತ್ತು ರಾಮ್ ಇಬ್ಬರು ಕೂಡ ಹೂಕೊಂಡನ ಅಂಟಿಸ್ತಾರೆ. ನಂತರ ನೀವಿಬ್ಬರು ಕೂಡ ಕಾವ್ಯ ಮತ್ತು ಮಹಾದೇವ ಇಬ್ಬರು ಹೋಗಿ ಅಂಟಿಸಿ, ಎಲ್ಲರೂ ಅಂಟಿಸಿ ಹೂಕೊಂಡನ, ಪೂರ್ವಿ ರಾಣಿ ಎಲ್ಲರೂ ಕೂಡ ಅಂಟಿಸ್ರಪ್ಪ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಪ್ರೇಮ ರಾಮನ ನೋಡಿಕೊಂಡು ಹಾಗೆ ಏನಾಗ್ತಾ ಇರ್ತಾರೆ, ಯಾವಾಗಲೂ ಈ ಕುಟುಂಬದಲ್ಲಿ ಸುಖ ಸಂತೋಷ ನೆಮ್ಮದಿ ಹೀಗೆ ಇರಲಿ, ಎಲ್ಲರೂ ಕೂಡ ಖುಷಿ ಖುಷಿಯಾಗಿರ್ಲಿಯಪ್ಪ ಅಂತ ಮನಸ್ಸಲ್ಲಿ ಅನ್ಕೋತಿರ್ತಾಳೆ. ಇನ್ನು ಮಾರನೇ ದಿನ ಬೆಳಗ್ಗೆ ಇಬ್ಬರು ಕೂಡ ಅಡುಗೆ ಮನೇಲಿರ್ತಾಳೆ. ಆಗ ಕಲ್ಯಾಣಿ ಅಮ್ಮ ಕರಿತಿದ್ದಾರೆ ಅಂತ ಹೇಳ್ತಾರೆ. ರಾಮ್ ಮತ್ತೆ ಮಹಾದೇವ ಇಬ್ಬರು ಕೂಡ ಅಲ್ಲೇ ಇರ್ತಾರೆ. ಯಾಕೆ ಎಲ್ಲರೂ ಕರೆಸಿದ್ದೀರಾ ಅಂತ ಕೇಳಿದಾಗ, ನಾವು ಸುಮಂಗಲಿ ಪೂಜೆನ ಮಾಡಬೇಕು, ಅದೊಂದು ಮಾಡಿ ಮುಗಿಸಿಲ್ಲ, ಸೊ ಹಂಗಾಗಿ ನಾನು ಪುರೋಹಿತ್ರನ್ನ ಕೇಳಿದೆ, ನಾಳೆ ಮಾಡಿ ಅಂತ ಹೇಳಿದ್ರು. ನಿಮ್ಮೆಲ್ರಿಗೂ ಒಪ್ಕೆನಪ್ಪ, ರಾಮ್ ನಿಮ್ಗೆ ಒಪ್ಕೆನಾ ಅಂತ ಹೇಳ್ತಾರೆ. ಹ್ಞೂ ದೊಡ್ಡಮ್ಮ, ಮಹಾದೇವ ನಿಂಗೆ, ಕಾವ್ಯ ಪ್ರೇಮ ಅಂತ ಕೇಳ್ತಾರೆ. ಹ್ಞೂ ಹ್ಞೂ ಅತ್ತೆ, ನಮ್ಮೆಲ್ರಿಗೂ ಕೂಡ ಒಪ್ಪಿಗೆ ಇದೆ, ಬಟ್ ಮಹಾದೇವ ನೀನು ನಾಳೆ ಎಲ್ಲೂ ಕೂಡ ಹೋಗಬಾರ್ದು ಮಿಲ್ಲಲ್ಲಿ, ಗೊತ್ತಾಯ್ತಾ, ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ರಾಮ್ ನೀನು ಕೂಡ ನಾಳೆ ಒಂದಿನ ಇರಪ್ಪ. ಸರಿ ಆಯಿತು ದೊಡ್ಡಮ್ಮ, ಇರ್ತೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪೂರ್ವಿ ಅದನ್ನೆಲ್ಲ ಕೇಳಿಸ್ಕೊಂಡು ಮಹೇಶ್ವರಿಗೆ ಹೇಳಕ್ಕೆ ಅಂತ ಬರ್ತಾರೆ. ಅಮ್ಮ ಏನಮ್ಮ, ಅಣ್ಣಂಗೆ ಅವಳು ಕಂಡ್ರೆ ಇಷ್ಟ ಇಲ್ಲ, ಆದರೂ ಕೂಡ ಯಾಕೆ ಈ ಕೆಲಸ ಮಾಡ್ತಾನೆ, ಏನೇ ಮಾಡಿದೆ ಅವನು? ಹ್ಞೂ ಸುಮಂಗಲಿ ಪೂಜೆ ಮಾಡೋದಕ್ಕೆ ಕೂರೋದಕ್ಕೆ ಅವನು ಕೂಡ ಒಪ್ಕೊಂಡಿದ್ದಾನೆ ಅಮ್ಮ. ಏನೋ ಸುಮಂಗಲಿ ಪೂಜೆ ಮಾಡ್ತಿದ್ದಾರಾ, ಯಾಕೆ ಅವನಿಗೆ ಹಾಡ್ತಾನೋ ಏನೋ ಗೊತ್ತಿಲ್ಲ ರಾಮ ಅಂತ ಹೇಳ್ತಾ ಇರ್ತಾನೆ. ಆಗ ಈ ಯಾವುದೇ ಕಾರಣಕ್ಕೂ ಈ ಸುಮಂಗಲಿ ಪೂಜೆನ ನಡೆಯೋಕ್ಕೆ ಬಿಡಬಾರ್ದು ಪೂರ್ವಿ ಅಂತ ಹೇಳ್ತಾಳೆ ಮಹೇಶ್ವರಿ. ನಂತರ ಬೆಳಗ್ಗೆ ಪೂಜೆಗೆ ಎಲ್ಲ ಕೂಡ ತಯಾರಿ ಮಾಡ್ಕೊಂಡಿರ್ತಾರೆ. ಆಚೆ ಪ್ರೇಮ ರಂಗೋಲಿ ಹಾಕ್ತಿರ್ತಾರೆ. ಕಲ್ಯಾಣಿ ಅಮ್ಮ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ಯಮ್ಮ ಪೂಜೆಗೆ, ತುಂಬ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ಹೌದಾ ಅತ್ತೆ ಅಂತ ಹೇಳ್ತಾರೆ. ಬಾಮ್ಮ ಇಲ್ಲಿ ಅಂತ ಕರೀತಾರೆ. ಏನತ್ತೆ ಅಂತ ಕರೆದಾಗ ಕೈಯಲ್ಲಿ ಒಂದು ಬ್ಯಾಗ್ನ ಇಟ್ಕೊಂಡಿರ್ತಾರೆ. ಅದನ್ನು ಪೂರ್ವಿ ನೋಡ್ತಾಳೆ. ನೋಡಮ್ಮ ಅತ್ತೆ ಅವರಿಬ್ರು ಮತ್ತೆ ಹೇಗೆ ಸಪೋರ್ಟ್ ಮಾಡ್ತಿದ್ದಾರೆ, ನೀನೇ ನೋಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ಕಾವ್ಯ ಬಾಮ್ಮ ಇಲ್ಲಿ ಅಂತ ಕರೆದಾಗ ಬರ್ತಾರೆ. ಏನತ್ತೆ ಅಂತ ಕೇಳ್ತಾರೆ. ತುಂಬ ಖುಷಿ ಆಯ್ತಮ್ಮ ನೀವಿಬ್ಬರನ್ನ ನೋಡಿ, ತಗೊಳ್ಳಿ ಹೊಸ ಬಟ್ಟೆ ತಂದಿದ್ದೀನಿ, ಇದನ್ನೇ ಹಾಕೊಳ್ಳಿ. ನನ್ನ ಸೊಸೆಯರು ಹೊಸ ಬಟ್ಟೆ ಹಾಕೊಂಡು ಮಿಂಚಿದ್ರೆ ನಂಗೆ ತುಂಬಾ ಖುಷಿ. ಯಾಕತ್ತೆ ತರಕೋದ್ರಿ, ಈಗಷ್ಟೇ ತಂದಿದ್ರಲ್ಲ, ಪರವಾಗಿಲ್ಲ, ಅದು ತಾಳಿ ಪೂಜೆಗೆ, ಇದು ಸುಮಂಗಲಿ ಪೂಜೆಗೆ, ನೀವು ಹಾಕೊಂಡು ಮೆರೆದ್ರೆ ನನಗೇನೆ ತುಂಬ ಖುಷಿ ಅಂತ ಹೇಳ್ತಾರೆ. ಬಟ್ ಬಿಲ್ ಎಷ್ಟು ಅಂತ ಯಾರಿಗೂ ಗೊತ್ತಿರಲ್ಲ. ಆ ಬಿಲ್ಲು ಸಡನ್ನಾಗಿ ಆ ಬ್ಯಾಗಿಂದ ಕೆಳಗಡೆ ಬಿದ್ದೋಗುತ್ತೆ. ಆ ಬಿದ್ದೋಗಿದ್ದನ್ನ ಪೂರ್ವಿ ನೋಡ್ಬಿಟ್ಟು, ಅಮ್ಮ ಬನ್ನಿ ಬಿಲ್ ಬಿದ್ದೋಗಿದೆ ಎಷ್ಟು ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಆ ಬಿಲ್ ತೊಗೊಳಕ್ಕೆ ಅಂತ ಅಂದ್ಬಿಟ್ಟು ಕಿಟ್ಟಿ, ಮಹೇಶ್ವರಿಯಾಗಿ ಪೂರ್ವಿ ಮೂರೂ ಜನ ಬರ್ತಾರೆ. ಆ ಬಿಲ್ನ ಓಪನ್ ಮಾಡಿ ನೋಡ್ತಾಳೆ. ಅಮ್ಮ ಏನಿದು ಇಷ್ಟು ಕಾಸ್ಟ್ಲಿ ಗಿಫ್ಟ್ನ ಕೊಟ್ಟಿದ್ದಾರಾ, ಏನು ಕಮ್ಮಿ ದುಡ್ಡಿಂದ ಕೊಟ್ಟರೆ ಅವ್ರೇನು ಹಾಕೊಳ್ಳಲ್ಲ ಅಂತಾರ ಈ ಕಲ್ಯಾಣಿ ದೊಡ್ಡಮ್ಮ, ಇವ್ರಿಗೆ ಏನು ಬಂದಿದೆ ಅಮ್ಮ ಅಂತ ನೋಡ್ತಾರೆ. ಅದರಲ್ಲಿ ಎಷ್ಟಿದೆ ಅಂತ ನೋಡಿದಾಗ ಒಂದೊಂದು ಸೀರೆ 80,000 ಅಮ್ಮ, ಇಷ್ಟು ಕಾಸ್ಟ್ಲಿ ಗಿಫ್ಟ್ನ ಕೊಟ್ಟಿದ್ದಾರೆ.
ಈಗ ಇದೆಲ್ಲ ಇವ್ರಿಗೆ ಹಂಗೆ ಕೊಡ್ತಾ ಇದ್ರೆ ನಾವಂತೂ ಯಾವಾಗ ಉದ್ಧಾರ ಆಗೋದಮ್ಮ, ನಮ್ಮ ಹೊಟ್ಟೆ ಉರ್ಸೋಕ್ಕೆ ಅಂತಲೇ ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ನ ಕೊಟ್ಟಿದ್ದಾರಲ್ಲಮ್ಮ ಅಂತ ಪೂರ್ವಿ ಹೇಳ್ತಾ ಇರ್ತಾಳೆ. ಅದನ್ನು ಶ್ರೀಧರ್ ಹೊರಗಡೆ ಬರ್ತಿರ್ಬೇಕಾದ್ರೆ ಕೇಳಿಸ್ಕೊಳ್ತೆ, ಏನು ಮೂರು ಜನ ಸೇರಿಕೊಂಡು ಏನೋ ಮಾಡ್ತಿದ್ದೀರಾ, ಏನೋ ಪಿತೂರಿ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಏನ್ರಿ ನಾವು ಯಾವಾಗ ನಿಂತ್ಕೊಂಡ್ರು ನಿಮಗೆ ಪಿತೂರಿ ಮಾಡೋ ಥರನೇ ಕಾಣ್ತಿದ್ದೀರಾ, ಎಲ್ಲ ಮಾಡ್ತಿರೋದು ನಿಮ್ಮ ಅತ್ತಿಗೆ, ಅವ್ರಿಗೆಲ್ಲ ಈ ಕಾಸ್ಟ್ಲಿ ಸೀರೆ ಕೊಡಬೇಕಿತ್ತಾ? 80,000 ರೂಪಾಯಿನ ಸೀರೆ ಕೊಡಬೇಕಿತ್ತ? ಕೊಡಲಿ ಬಿಡು, ಏನು ನಿಮ್ಮಪ್ಪನ ಮನೇದು ಏನಲ್ವಲ್ಲ, ಅವ್ರ ಖುಷಿಗೆ ಅವ್ರ ಸೊಸೆಯರಿಗೆ ಕೊಡ್ತಿದ್ರೆ. ಅವಾಗೆಲ್ಲ ಮದುವೆಗಿಂತ ಮುಂಚೆ ನಿನಗೆ ಕೊಟ್ಟಂಗೆ ಕೊಟ್ಟಂಗೆ ನೀನು ಬಾಚ್ಕೊತಾ ಇದ್ದೆ, ಅವಾಗೇನಾದರೂ ನೀನು ಬೇಡ ಅಂದ? ನಿಮಗಂತೂ ಬುದ್ಧಿ ಬರಲ್ಲ ಕಣ್ರಿ, ಎಲ್ಲನೂ ಕಳೀತಾ ಇದ್ದಾರೆ ಅಂತ ನಾನು ಹೇಳಿದ್ರೆ ಏನೂ ಕಳೀತಾ ಇಲ್ಲ. ನಮ್ಮ ಅಣ್ಣ ಸತ್ತೋದ್ಮೇಲೆ ಅವರೇ ಜವಾಬ್ದಾರಿಯಾಗಿ ನಿಂತು ಈ ಮನೆ ವ್ಯವಹಾರನ ನಡೆಸಿದ್ರು. ಅವ್ರು ಈ ಮಟ್ಟಕ್ಕೆ ಬೆಳೆಸಿದ್ರೇ ನಾವು ಶ್ರೀಮಂತರಾಗಕ್ಕೆ ಸಾಧ್ಯ ಆಯಿತು. ಅದನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಂಡು ಬದುಕೋದು ಕಲಿ ಮಹೇಶ್ವರಿ, ಆಯಿತಾ? ಇಂಥ ಕೀಳು ಬುದ್ಧಿ ಕಲಿಬೇಡ, ಗೊತ್ತಾಯ್ತಾ? ಪೂರ್ವಿ, ನಿನಗೂ ಸಹ ಹೇಳ್ತಿದ್ದೀನಿ, ಯಾವಾಗಲೂ ಕೂಡ ನಿಮ್ಮ ಅಮ್ಮನ ಜೊತೆನೇ ಇದ್ದು ಅವ್ರ ಬುದ್ಧಿ ಕಲಿಬೇಡ, ಗೊತ್ತಾಯ್ತಾ? ದೂರ ಇರು ನಿಮ್ಮ ಅಮ್ಮನಿಂದ ಅಂತ ಹೇಳ್ಬಿಟ್ಟು ಶ್ರೀಧರ್ ಅಲ್ಲಿಂದ ಹೊರಟೋಗ್ತಾರೆ. ನಂತರ ಸೀರೆನ ಬಂದ್ಬಿಟ್ಟು ಪ್ರೇಮ ಓಪನ್ ಮಾಡಿ ನೋಡ್ತಾಳೆ. ವಾವ್, ಎಷ್ಟು ಚೆನ್ನಾಗಿದೆ ಸೀರೆ ಕಾವ್ಯ, ಸೂಪರಾಗಿದೆ, ದೊಡ್ಡ ಬಾರ್ಡ್ರ್ ತಂದಿದ್ರೆ ನನಗಂತೂ ತುಂಬ ಇಷ್ಟ ಆಯಿತು, ಎಲ್ಲ ಕೊಡು, ನಿಂದು ಹೇಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಅವಳು ಕೂಡ ನೋಡ್ತಾ ಇರ್ತಾಳೆ. ವಾವ್ ಕಾವ್ಯ, ನಿಂದು ಚೆನ್ನಾಗಿದೆ, ಯಾಕೆ ಕಾವ್ಯ ಹೇಗೆ ನಿಂತಿದ್ಯಾ, ಏನಾಯಿತು, ನೀನು ಬೇಡವಾ, ನಂದೇ ಕೊಡೋಣ ಅಂತ ಒಬ್ಬಳೇ ಮಾತಾಡ್ತಿರ್ತಾಳೆ ಪ್ರೇಮ. ಇಲ್ಲ ಅಕ್ಕ, ನನಗೆ ಇದು ಇಷ್ಟನೇ ಇಲ್ಲ ಅಕ್ಕ, ಈ ಲೈಫ್ ನಂದಲ್ಲ ಅಕ್ಕ, ನಾನು ಅಂದ್ಕೊಂಡಂಗೆ ನನ್ನ ಲೈಫ್ ಇಲ್ಲ ಅಕ್ಕ, ನನ್ನ ಕಣ್ ತುಂಬ ನನ್ನ ಕನ್ಸುಗಳನ್ನ ಕಟ್ಕೊಂಡಿದ್ದೆ, ರಾಮ್ ಮಾಡಿದ ಒಂದು ತಪ್ಪಿಂದ ನನ್ನ ಲೈಫೆಲ್ಲ ಸ್ಪಾಯ್ಲ್ ಆಯ್ತಕ್ಕ, ನಾನು ಅಂದ್ಕೊಂಡಂಗೆ ಇರೋಕ್ಕಾಗ್ತಿಲ್ಲ, ನಾನು ಏನೇನೋ ಕನಸ ಕಟ್ಕೊಂಡಿದ್ದೆ. ಅತ್ತೆ ಮೇಲೆ ನನಗೆ ಯಾವ ಸಿಟ್ಟು ಇಲ್ಲ ಅಕ್ಕ, ಆದರೆ ನನ್ನ ಮನಸ್ಸಲ್ಲಿ ಆಸೆ ಕನಸುಗಳು ಹಕ್ಕಿ ಥರ ಹಾರಾಡಬೇಕು ಅಂತ ಎಲ್ಲ ಅನಿಸ್ತಿದೆ, ಇಲ್ಲೊಂಥರ ಉಸಿರು ಕಟ್ಟಿದಂಗೆ ಆಗ್ತಿದೆ ಅಕ್ಕ. ನನಗೆ ಏನು ಮಾಡಬೇಕು, ನನಗೆ ಯಾವ ದಾರಿನೂ ಕೂಡ ತೋರಿಸ್ತಾ ಇಲ್ಲ, ಆಗಾಗೋಗಿದೆ. ನನಗೆ ಆ ಮಹಾದೇವ್ ಜೊತೆ ಮದುವೆ ಆಗೋದಂತೂ ಇನ್ನೂ ಇಷ್ಟನೇ ಇರಲಿಲ್ಲ, ಅದೆಲ್ಲ ಹೇಗೆ ನಡೆದೋಯ್ತು ಅಂತಲೇ ಅನ್ನಿಸ್ತಿದೆ. ನನಗೆ ಲೈಫಿಂದ ಎಷ್ಟು ಬೇಗ ದೂರ ಹೋಗ್ತೀನೋ ಅಂತ ಅನ್ನಿಸ್ತಿದೆ ಅಕ್ಕ. ನನಗಂತೂ ಪ್ರತಿದಿನ ಪ್ರತಿ ಕ್ಷಣ ತುಂಬ ನೋವಿನಿಂದ ತುಂಬ ಬೇಜಾರಾಗಿ ಬದುಕ್ತಿದ್ದೀನಕ್ಕ. ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ, ಎಲ್ಲ ದಾರಿ ಮುಚ್ಚಾಗಿದೆ, ಆದಷ್ಟು ಬೇಗ ನನಗೆ ಇಲ್ಲಿಂದ ಬಿಡುಗಡೆ ಸಿಕ್ಕಿದ್ರೆ ಸಾಕು ಅಂತ ಅಲ್ಲಿಂದ ಹೊರಟೋಗ್ತಾಳೆ. ಅಯ್ಯೋ, ನನ್ನ ತಂಗಿ ಚೆನ್ನಾಗಿದ್ದಾಳೆ ಅಂತ ಅಂದ್ಕೊಂಡಿದ್ದನಲ್ಲಪ್ಪ ಅಂತಾಳೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಇಷ್ಟ, ಪ್ಲೀಸ್ ಲೈಕ್.